ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಶಿಕ್ಷಣ ಸಚಿವರಾದಂಥ ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸಾಹೇಬರು ಈಗಾಗಲೇ ಅನೇಕ ಕಡೆ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಯಾವಾಗ ಆಗ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಡಿಸ್ಕಸನ್ನು ನಾವು ಈ ವಿಡಿಯೋದಲ್ಲಿ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವು ಇಲ್ಲಿ ನೋಡ್ಬೋದು, ಶೀಘ್ರ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಅಂತೇಳಿ ಬಂಗಾರಪ್ಪ ಸಾಹೇಬರು ಘೋಷಣೆಯನ್ನು ಹೊರಡಿಸಿರುವಂಥದ್ದು. ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗಳಿಗೆ ಪ್ರತಿಯಾಗಿ ಸದ್ಯ ಮೊದಲ ಹಂತವಾಗಿ ಹತ್ತು ಸಾವಿರ ಶಿಕ್ಷಕರನ್ನು ನೇಮಕ ನೇಮಕಾತಿಯನ್ನು ನಾವು ಮಾಡ್ಕೊಳ್ತೀವಿ ಅಂತೇಳಿ ಶಾಲಾ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ತಿಳಿಸಿರುವಂಥದ್ದು. ಅಂದರೆ G P S T R ಹುದ್ದೆಗಳಿಗೆ ನೇಮಕಾತಿಯಾಗಿ ಭರ್ತಿ ಎರಡೂವರೆ ವರ್ಷಗಳೇ ಕಳೆದೋಯ್ತು. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡು ಮೇ ತಿಂಗಳಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಯನ್ನು ಹೊರಡಿಸಿ ಒಟ್ಟಾರೆ ಹದಿನೈದು ಸಾವಿರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿತ್ತು. ಅದರಲ್ಲಿ ಸುಮಾರು ಹದಿಮೂರು ಸಾವಿರದಿಂದ ಹದಿಮೂರು ಸಾವಿರ ಹದಿಮೂರುವರೆ ಸಾವಿರ ಹುದ್ದೆಗಳಿಗೆ ಭರ್ತಿಯನ್ನು ಮಾಡಿಕೊಂಡು ಎಲ್ಲ ಶಿಕ್ಷಕರು ಕೂಡ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಇನ್ನು ಕೆಲವೇ ಅಭ್ಯರ್ಥಿಗಳು ಒಂದಷ್ಟು ಕಾನೂನಾತ್ಮಕ ತೊಡಕಿನಿಂದಾಗಿ ಒಂದಷ್ಟು ಅಭ್ಯರ್ಥಿಗಳು ಹೊರಗುಳಿದಿರುವಂಥದ್ದು ತಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ನೋಡೋದಾದರೆ ಅನೇಕ ಹುದ್ದೆಗಳು ಖಾಲಿ ಇದೆ ಮತ್ತು ಪ್ರತಿ ವರ್ಷವೂ ಕೂಡ ಶಿಕ್ಷಕರ ನಿವೃತ್ತಿಯ ಕಾರಣದಿಂದಾಗಿ ಅನೇಕ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ನಾವು ರಾಜ್ಯಾದ್ಯಂತ ಕಾಣಬಹುದಾಗಿದೆ. ಹಾಗಾಗಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವಂಥದ್ದು ಸರ್ಕಾರಕ್ಕೂ ಕೂಡ ಅನಿವಾರ್ಯ ಆಗಿದೆ. ಈ ಸದ್ಯ ಈಗ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡರಿಂದ ಮೂರು ತಿಂಗಳ ಕಾಲ ಯಾವುದೇ ನೋಟಿಫಿಕೇಷನ್ ಮಾಡಬಾರ್ದು ಅನ್ನುವಂಥ ಸುದ್ದಿ ಬಂದಿರುವಂಥದ್ದು ತಮಗೆಲ್ರಿಗೂ ಗೊತ್ತೇ ಇದೆ. ಹಾಗಾಗಿ ಎರಡರಿಂದ ಮೂರು ತಿಂಗಳಲ್ಲಿ ಆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯ ಕಂಪ್ಲೀಟ್ ಆಗುತ್ತೆ. ಆದರೆ ಅದಾದ ನಂತರ ಎರಡು ತಿಂಗಳನ್ನು ಮೂರು ತಿಂಗಳನ್ನು ಆಗ್ಬೋದು. ಅಷ್ಟರಲ್ಲಿ ಖಂಡಿತವಾಗಲೂ ಶಿಕ್ಷಕರ ಹುದ್ದೆಗೆ ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಯಾಕಂದರೆ ಈ ಹಿಂದಿನ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾದಂಥ ಶ್ರೀ ಬಿ ಸಿ ನಾಗೇಶ್ ಸಾಹೇಬರು ಕೂಡ ಹೇಳಿಕೆಯನ್ನು ನೀಡಿದರು. ಏನಂದರೆ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ ಮತ್ತು ಪಿ ಯು ಕಾಲೇಜು ಉಪನ್ಯಾಸಕರ ನೇಮಕಾತಿಯನ್ನು ಕೂಡ ಮಾಡ್ತೀವಿ ಅಂತೇಳಿ ಅವರು ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲೇ, ಅಂದರೆ ನವಂಬರ್ ಡಿಸೆಂಬರ್ ತಿಂಗಳಲ್ಲೇ ಅವರು ಹೇಳಿಕೆಯನ್ನು ನೀಡ್ತಾಯಿದ್ರು. ಅಂದರೆ ಅಷ್ಟೊಂದು ಹುದ್ದೆಗಳು ಖಾಲಿ ಇವೆ, ಆ ಹುದ್ದೆಗಳನ್ನು ಭರ್ತಿ ಮಾಡಬೇಕಾದಂಥ ಅನಿವಾರ್ಯತೆ ಸರ್ಕಾರಕ್ಕೂ ಕೂಡ ಇದೆ ಅನ್ನುವಂಥದ್ದು ಇದರಿಂದ ನಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಹಾಗಾಗಿ ಈ ಎಲ್ಲ ಮೀಸಲಾತಿ ವಿಚಾರ ಮುಗಿಯೋಷ್ಟರಲ್ಲಿ ಮುಗಿದು ನಂತರ ಮತ್ತೆ ನೋಟಿಫಿಕೇಷನ್ ಆಗೋಷ್ಟರಲ್ಲಿ ಒಂದೆರಡು ಮೂರು ತಿಂಗಳು ಸಮಯ ತೆಗೆದುಕೊಳ್ಳುವಂಥದ್ದು. ಆದರೆ ಅಭ್ಯರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಒಂದೆರಡರಿಂದ ಮೂರು ತಿಂಗಳು ಮೀಸಲಾತಿ ವಿಚಾರಕ್ಕೆ, ಆನಂತರ ನೋಟಿಫಿಕೇಷನ್ ಆದ ನಂತರ ಒಂದೆರಡು ಮೂರು ತಿಂಗಳು ನಿಮ್ಗೆ ಓದೋದಕ್ಕೆ ಒಟ್ಟಾರೆ ಐದರಿಂದ ಆರು ತಿಂಗಳುಗಳ ಕಾಲ ನಿಮಗೆ ಸಿಗುವಂಥದ್ದು. ಇಲ್ಲಿ ಆ, ಒಂದು ವಿಚಾರ ಮಾಡೋದೇನು ಅಂತಂದರೆ, ಕೆ ಪಿ ಎಸ್ ಸಿ ಮತ್ತು ಕೆ ಎದವರು ನೋಟಿಫಿಕೇಷನನ್ನು ಹೊರಡಿಸಿದರೆ ನಾಲ್ಕೈದು ತಿಂಗ್ ಅದು ಐದರಿಂದ ಆರು ತಿಂಗಳಿಗೆ ಎಕ್ಸಾಮನ್ನು ಅವ್ರು ನಡೆಸ್ತಾರೆ. ಹೆಚ್ಚು ಕಡಿಮೆ ಅಷ್ಟು ಅವಧಿಯನ್ನು ಅವ್ರು ತೊಗೊಳ್ತಾರೆ. ಆದರೆ ಈ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ನೇಮಕಾತಿ ನಡೆದ್ರೆ ನೋಟಿಫಿಕೇಷನನ್ನು ಹೊರಡಿಸಿ ಎರಡರಿಂದ ಮೂರು ತಿಂಗಳಲ್ಲೇ ಎಕ್ಸಾಮನ್ನು ಕಂಪ್ಲೀಟ್ ಮಾಡ್ತಾರೆ. ಮತ್ತು ಅದಾದ ನಂತರ ಮತ್ತೆ ಎರಡು ಮೂರು ತಿಂಗಳಲ್ಲಿ ರಿಸಲ್ಟನ್ನು ಬಿಡ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ನು ಹಾಗೆ ಎಲ್ಲ ಪ್ರೊಸೆಸನ್ನು ಮುಗಿಸಿ ಆರ್ಡರ್ ಕಾಪಿ ಕೊಡೋದು, ನೋಟಿಫಿಕೇಷನ್ ಆದ ಒಂದು ವರ್ಷದೊಳಗೆ ಎಲ್ಲ ಪ್ರಕ್ರಿಯೆಯನ್ನು ಮುಗಿಸ್ಬಿಡ್ತಾರೆ. ಅಂದರೆ ಏನೂ ತೊಂದರೆ ಆಗದೆ ಹೋದರೆ. ಸೊ ಹಾಗಾಗಿ ಆ, ಶಾಲಾ ಶಿಕ್ಷಣ ಇಲಾಖೆ ಆದಷ್ಟು ಬೇಗನೆ ನೇಮಕಾತಿಯನ್ನು ಮಾಡ್ಕೊಳ್ಳುತ್ತೆ ಮತ್ತು ಪ್ರೊಸೆಸ್ ಕೂಡ ತುಂಬ ಫಾಸ್ಟಾಗಿರುತ್ತೆ. ಉಳಿದಂಥ ಇಲಾಖೆಗಳಿಗೆ ಹೋಲಿಕೆ ಮಾಡಿದರೆ ಶಿಕ್ಷಣ ಇಲಾಖೆದವರು ತುಂಬ ಫಾಸ್ಟಾಗಿ ನೇಮಕಾತಿ ಪ್ರಕ್ರಿಯೆಗಳನ್ನು ಮುಗಿಸ್ತಾರೆ. ಹಾಗಾಗಿ ಎಲ್ಲ ಅಭ್ಯರ್ಥಿಗಳು ಕೂಡ ಅಂದರೆ ಈ ಬಿ ಎಡ್ಡು ಮತ್ತು ಡಿ ಎಡ್ ಮುಗಿಸ್ಕೊಂಡು ನಾವು ಟೀಚರ್ ಆಗಬೇಕಂತೇನು ಕಾಯ್ತಾ ಇದ್ದಾರಲ್ಲ, ಅವ್ರಿಗೆ ಇದೊಂದು ಸುವರ್ಣ ಅವಕಾಶ. ಅದು ನೋಟಿಫಿಕೇಷನ್ ಆದಮೇಲೆ ಓದಬೇಕು ಅಂದರೆ ಸಿಲೆಬಸ್ ತುಂಬ ಜಾಸ್ತಿ ಇರೋದ್ರಿಂದ ಎರಡು ತಿಂಗಳು ಅಥವಾ ಮೂರು ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ. ಆ ಕಾರಣದಿಂದಾಗಿ ಈಗಿಂದ ಒಂದು ಎರಡರಿಂದ ಮೂರು ತಿಂಗಳ ಅವಧಿ, ನಂತರ ಮತ್ತೊಂದು ಮೂರು ತಿಂಗಳ ಅವಧಿ, ಒಟ್ಟಾರೆ ಒಂದು ಆರು ತಿಂಗಳದವರೆಗೆ ಹೆಚ್ಚು ಕಡಿಮೆ ಅಷ್ಟು ಸಮಯ ಸಿಗುತ್ತೆ. ಸೊ ಇಡೀ ಆರು ತಿಂಗಳು ನೀವು ಕಂಪ್ಲೀಟಾಗಿ ಸ್ಟಡಿ ಮಾಡಿದ್ರಿ ಅಂದರೆ ಬರುವಂಥ ಅವರು ಹತ್ತು ಸಾವಿರ ಹುದ್ದೆಗಳಿಗೆ ಕರಿಬೋದು ಅಥವಾ ಹದಿನೈದು ಸಾವಿರ ಕರಿಬೋದು ಅಥವಾ ಆ, ಹೆಚ್ಚು ಕಡಿಮೆ ಆಗ್ಬೋದು, ಪೋಸ್ಟ್ಗಳಲ್ಲಿ ವ್ಯತ್ಯಾಸ ಆಗ್ಬೋದು. ಆದರೆ ನೋಟಿಫಿಕೇಷನ್ ಬಿಟ್ಟಾಗ ನಿಮ್ಮದೊಂದು ಹುದ್ದೆ ಕನ್ಫರ್ಮ್ ಆಗಬೇಕು ಅಂದರೆ ಈಗಲಿಂದನೇ ನೀವು ಸ್ಟಡಿಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಐದಾರು ತಿಂಗಳ ಕಾಲ ಈ ಒಂದು ಸಮಯವನ್ನು ನೀವು ಆ, ಸರಿಯಾಗಿ ಬಳಕೆ ಮಾಡ್ಕೊಳ್ಬೇಕಾಗುತ್ತೆ. ನೋಟಿಫಿಕೇಷನ್ ಆದಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತಂದರೆ ತುಂಬ ಕಷ್ಟ ಆಗುವಂಥದ್ದು. ಆ ನಿಟ್ಟಿನಲ್ಲಿ ಕಾಂಪಿಟೇಷನ್ ಕೂಡ ತುಂಬ ಜಾಸ್ತಿ ಇದೆ. ಯಾಕಂದರೆ ಹೊಸ್ದಾಗಿ ಬರುವಂಥ ಡಿಗ್ರಿ ಹುಡುಗರು ಪರ್ಸೆಂಟೇಜ್ ಜಾಸ್ತಿ ಇದೆ. ಜೊತೆಗೆ ಬಿ ಎಡ್ ಕೂಡ ಜಾಸ್ತಿ ಪರ್ಸೆಂಟೇಜ್ ಮಾಡ್ತಾಯಿದ್ದಾರೆ. ನಮ್ಮ ಹಳೆ ಹುಲಿಗಳಿಗೆ ಇದರಿಂದ ಭಾಳ ತೊಂದರೆ ಆಗ್ತಾಯಿದೆ ಪರ್ಸೆಂಟೇಜ್ ಹಿಡಿಯೋದ್ರಿಂದ. ಸೊ ಹಂಗೆ ಹಾಗಂತ ಅದೇನು ತಪ್ಪಲ್ಲ, ಸಿ ಆ್ಯಂಡ್ ರೂಲ್ ಆ ರೀತಿ ಇದೆ, ಆ ರೀತಿ ನೇಮಕ ಮಾಡ್ಕೊಳ್ತಾರೆ. ಆ, ಅವ್ರ ಜೊತೆ ಅಂದರೆ ಹೊಸ ಹುಡುಗರ ಜೊತೆ ನಾವು ಹಳೆ ಮಂದಿ ಎಲ್ಲ ಫೈಟ್ ಮಾಡ್ಬೇಕಂದ್ರೆ ಒಂದಷ್ಟು ಸಿ ಇ ಟಿಯಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಬೇಕಾಗುತ್ತೆ. ಸೊ ಏನೇ ಇರಲಿ, ನಮ್ಮ ಆಸೆ ಆಕಾಂಕ್ಷೆಗಳ ಎದುರು ಈ ಕಷ್ಟಗಳು ಏನು ಅನ್ನೋದು ವಿಚಾರಕ್ಕೆ ಬರಬಾರ್ದು, ಅವೆಲ್ಲ ಮ್ಯಾಟ್ರ್ ಆಗಬಾರ್ದು. ನಮಗೆ ಓದಬೇಕಷ್ಟೇ, ಅದೊಂದು ವಿಷಯ ಇರಬೇಕು. ಸೊ ಇವರು ಹೈಸ್ಕೂಲುಗೆ ಸಂಬಂಧಪಟ್ಟಾಗ ಎರಡು ಹೆಚ್ಚು ಕಡಿಮೆ ಎರಡರಿಂದ ಎರಡೂವರೆ ಸಾವಿರ ಹುದ್ದೆಗಳು, ಹಾಗೆ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಸೇರಿ ಏಳರಿಂದ ಎಂಟು ಸಾವಿರ ಹುದ್ದೆಗಳು ಅನ್ನುವಂಥ ಮಾಹಿತಿ ಒಂದು ತಿಂಗಳ ಎರಡು ತಿಂಗಳ ಹಿಂದ್ಗಡೆ ನಮಗೆ ಮಾಹಿತಿ ಸಿಕ್ಕಿರುವಂಥದ್ದು. ಜೊತೆಗೆ ಪಿ ಯು ಕಾಲೇಜು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಾಗ ಎಂಟುನೂರು ಎಂಟುನೂರು ಪ್ಲಸ್ ಅಂದರೆ ಎಂಟುನೂರಕ್ಕೆ ಹೆಚ್ಚು ಹುದ್ದೆಗಳಿಗೆ ಈಗಾಗಲೇ ಅನುಮೋದನೆ ಕೂಡ ಸಿಕ್ಕಿದೆ ಹಣಕಾಸು ಇಲಾಖೆಯಿಂದ ಅಂತೇಳಿ ಸಚಿವರು ಕೂಡ ಹೇಳಿ ಹೇಳಿದರು. ಅದಾದ ನಂತರ ಈಗ ವಿಜ್ಞಾನ ಶಿ ಉಪನ್ಯಾಸಕರ ಹುದ್ದೆಗೂ ಕೂಡ ನಾವು ಹಣಕಾಸು ಇಲಾಖೆಯಿಂದ ಅನುಮೋದನೆ ತೊಗೊತೀವಿ, ಆ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಆ, ಮಧು ಬಂಗಾರಪ್ಪ ಸಾಹೇಬರು ಕೂಡ ಒಬ್ಬ ಆ, ಉತ್ತಮವಾದಂಥ ಕ್ರಿಯಾಶೀಲರ ಸಚಿವರು. ಅವರ ಅವಧಿಯಲ್ಲಿ ಆ, ಅನೇಕ ಕೆಲಸಗಳು ನಡೀತಾ ಇದೆ. ಈ ಹಿಂದೆ ಹದಿಮೂರು ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗ ಆದೇಶ ಪ್ರತಿಯನ್ನು ಕೊಟ್ಟರು. ಈಗ ಹೊಸ ಹುದ್ದೆಗಳಿಗೆ ಆ, ಅಧಿಸೂಚನೆಯನ್ನು ಹೊರಡಿಸೋದಕ್ಕೂ ಕೂಡ ಅವರು ಉತ್ಸುಕರಾಗಿದ್ದಾರೆ. ಒಟ್ಟಾರೆಯಾಗಿ ಆ, ಅಭ್ಯರ್ಥಿಗಳಲ್ಲಿ ಆ, ಒಂದು ವಿನಂತಿ ಏನಂದರೆ, ಈ ಆರು ತಿಂಗಳನ್ನು ನೀವು ಸದ್ಬಳಕೆ ಮಾಡಿಕೊಂಡ್ರೆ ಅಂದರೆ ಮುಂದೆ ನೋಟಿಫಿಕೇಷನ್ ಬಿಟ್ಟಾಗ ಯಾವುದೇ ಕಷ್ಟ ಆಗಲಿಕ್ಕಿಲ್ಲ, ಅಂದರೆ ಚೆನ್ನಾಗಿ ಓದ್ಬೋದು ಅಂತ. ಆಗಲೇ ನಾವು ಎಲ್ಲನೂ ಮಾಡ್ತೀವಿ ಅಂತಂದರೆ ಎಲ್ಲ ಸಿಲೆಬಸನ್ನು ಕಂಪ್ಲೀಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ G K question G K paper ನೂರೈವತ್ತು ಮಾರ್ಕ್ಸಿಂದ ಇರುತ್ತೆ. ಆಮೇಲೆ ಕನ್ನಡ ಪ್ರಶ್ನೆ ಕನ್ನಡ ಪ್ರಶ್ನೆ ಪತ್ರಿಕೆ ಅದು ಕೂಡ ಒಂದು ನೂರು ಮಾರ್ಕ್ಸಿಂದ ಇರುತ್ತೆ. ಆನಂತರ ನಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ ಅದು ಕೂಡ ನೂರೈವತ್ತು ಮಾರ್ಕ್ಸಿಂದ ಇರುತ್ತೆ. ಒಟ್ಟಾರೆಯಾಗಿ ನಾಲ್ಕುನೂರು ಮಾರ್ಕ್ಸ್ಗೆ ಈ G P G P S T R exam ನಡೆಯುವಂಥದ್ದು. G P S T R exam G P S T R ಹುದ್ದೆಗಳಿಗೆ ನಾವು ಅರ್ಜಿಯನ್ನು ಸಲ್ಲಿಸ್ತೀವಿ ಅನ್ನುವಂಥ ಅಭ್ಯರ್ಥಿಗಳು ನಾಲ್ಕುನೂರು ಅಂಕಗಳಿಗೆ ಎಕ್ಸಾಮನ್ನು ಬರೀಬೇಕಾಗಿರುತ್ತೆ. ಸೊ ಇಷ್ಟೊಂದು ಅಂದರೆ ನಾಲ್ಕುನೂರು ಅಂಕಗಳಿಗೆ ನೀವು ಕನಿಷ್ಠ ಮುನ್ನೂರಕ್ಕಿಂತ ಹೆಚ್ಚು ಅಂಕಗಳನ್ನು ಪಡಿಬೇಕಂದ್ರೆ ಬಹುಶಃ ಒಂದು ಐದರಿಂದ ಆರು ತಿಂಗಳುಗಳ ಕಾಲ ಸಮಯವನ್ನು ಕೂಡ ತೆಗೆದುಕೊಳ್ಳುವಂಥದ್ದು. ಸೊ ಪ್ರಶ್ನೆ ಪತ್ರಿಕೆ ಮೊದಲು ಕಷ್ಟ ಬಂದಿತ್ತು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕಷ್ಟ ಇತ್ತು. ಬಟ್ ಈ ಸರಿ ಒಂದಷ್ಟು ಈಸಿ ಮಾಡಿದರು. ಆದರೆ ಈ ಬಾರಿ ಹೇಗೆ ಬರುತ್ತಂತ ಊಹೆ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಆದಷ್ಟು ಈಗಿಂದನೇ ನಾವು ಸಿಲೆಬಸ್ಸನ್ನು ಕವರ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಈ ನಿಟ್ಟಿನಲ್ಲಿ ತಾವು ಕೂಡ ಚೆನ್ನಾಗಿ ಓದ್ತೀರಿ ಅನ್ನುವಂಥ ಒಂದು ಭರವಸೆ ಇದೆ. ಏನೇ ಆಗಲಿ, ಮತ್ತೆ ಯಾರ್ಯಾರು ಪರ್ಸೆಂಟೇಜ್ ಕಡಿಮೆ ಇದೆ, ಬಹುಶಃ ಮತ್ತೊಂದು ಟಿ ಇ ಟಿ ಆಗ್ಬೋದು ಅನ್ನುವಂಥ ನನ್ನ ಅಭಿಪ್ರಾಯ. ಅಂದರೆ ಇದು ನನ್ನ ಅನಿಸಿಕೆ. ಅಂದರೆ ಸಿ ಇ ಟಿ ಆಗೋಕ್ಕೂ ಮುಂಚೆ, ಅಂದರೆ ಯಾವುದೇ ಶಿಕ್ಷಕರ ನೇಮಕಾತಿಗೆ ಅಧಿಸೂಚನೆ ಹೊರಡಿಸೋಕ್ಕೂ ಮುಂಚೆ ಬಹುಶಃ ಇನ್ನೊಂದು ಸಾರಿ ಟಿ ಇ ಟಿ ಬರೆಯುವಂಥ ಅವಕಾಶ ಎಲ್ರಿಗೂ ಸಿಗ್ಬೋದು ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ತಾವು ಏನಾದರೂ ಅವಕಾಶ ಸಿಕ್ಕರೆ ಒಂದು ನೂರ ಹತ್ತು ನೂರ ಇಪ್ಪತ್ತರವರೆಗೂ ನೀವು ಟಿ ಇ ಟಿಯಲ್ಲಿ ಸ್ಕೋರ್ ಮಾಡ್ಕೊಂಡ್ರೆ ಅಂದರೆ ಅದೊಂದು ಒಳ್ಳೆ ಸ್ಕೋರ್ ಆಗುತ್ತೆ. ಯಾಕಂದರೆ ಡಿ ಡಿಗ್ರಿಯಲ್ಲಿ ಯಾರೆಲ್ಲ ಕಡಿಮೆ ಸ್ಕೋರ್ ಇಟ್ಕೊಂಡಿದ್ರೆ ಅವ್ರಿಗೆ ಒಂದು ಅವಕಾಶ, ಅಂದರೆ ಇಲ್ಲಿ ಪರ್ಸೆಂಟೇಜನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೋಸ್ಕರ, ಅಂದರೆ ಬ್ಯಾಕಪ್ ಜಾಸ್ತಿ ಆಗಬೇಕಂದ್ರೆ ಈಗ ನಿಮ್ಗೆ ಅವಕಾಶ ಇರೋಂಥದ್ದೇ ಟಿ ಇ ಟಿ. ಅಂದರೆ ಈಗ ಬಿ ಎಡ್ ಪರ್ಸೆಂಟೇಜ್ ಇರುತ್ತೆ ಮತ್ತು ಡಿಗ್ರಿ ಪರ್ಸೆಂಟೇಜ್ ಇರುತ್ತೆ. ಅವುಗಳನ್ನು ನಾವು ಏನು ತಿದ್ ಅವುಗಳನ್ನು ನಾವು ಹೆಚ್ಚು ಮಾಡೋಕ್ಕಾಗಲ್ಲ, ಕಡಿಮೆ ಮಾಡೋಕ್ಕಾಗಲ್ಲ, ಅದಂತೂ ಆಯಿತು. ಹಿಂದೆ ನೀವೇನಾದರೂ ಡಿಗ್ರಿ ಕಡಿಮೆ ಮಾಡಿದರೆ ಸ್ಕೋರ್ ಅಂದರೆ ಈಗ ಅವಕಾಶ ಇದೆ. ಅಂದರೆ ಟಿ ಇ ಟಿ ಏನಾದರೂ ಇನ್ನೊಂದು ಸಾರಿ ನಡೀತು ಅಂದರೆ ಆ ಟಿ ಇ ಟಿಯಲ್ಲಿ ನೀವು ನೂರ ಹತ್ತರಿಂದ ನೂರ ಇಪ್ಪತ್ತು ಸ್ಕೋರ್ ಮಾಡಿದ್ರಿ ಅಂದರೆ ನೀವು ಅಲ್ಲಿ twenty percent T E T ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ತಾವು ಹೆಚ್ಚಿಗೆ ಬ್ಯಾಕಪ್ ಸ್ಕೋರನ್ನು ಮಾಡ್ಕೋಬಹುದಾಗಿರುತ್ತೆ. ಅಂದರೆ ಕಡಿಮೆ ಅಂದರೆ ಒಂದು ಮೂವತ್ತೇಳು ಮೂವತ್ತೆಂಟು ಆಗಬೇಕಂದ್ರೆ ಬಿ ಎಡ್ಡು, ಡಿಗ್ರಿ ಮತ್ತು ಟಿ ಇ ಟಿ ಈ ಮೂರನ್ನು ಹಿಡಿದು ಬ್ಯಾಕಪ್ ನೀವು ಮೂವತ್ತೇಳು ಮೂವತ್ತೆಂಟು ಅಥವಾ ಒಂದು ನಲ್ವತ್ತರವರೆಗೂ ಬಂದ್ರಂತೂ ತಾವು ಈಸಿಯಾಗಿ ಜಿ ಪಿ ಎಸ್ ಟಿ ಆರ್ನ ಕ್ಲಿಯರ್ ಮಾಡ್ತೀರಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ಟಿ ಇ ಟಿಯನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಜೊತೆಗೆ ಹೈಸ್ಕೂಲ್ ಮತ್ತು ಜಿ ಪಿ ಎಸ್ ಟಿ R ಎರಡೂ ಕೂಡ ಸೇಮ್ ಸಿಲೆಬಸ್, ಏನೂ ವ್ಯತ್ಯಾಸ ಇಲ್ಲ. ಎರಡೂ ಸೇಮ್ ಸಿಲೆಬಸ್ ಆಗಿರೋದ್ರಿಂದ ಜಿ ಪಿ ಎಸ್ ಟಿ R ಓದಿದರೆ ಹೈಸ್ಕೂಲ್ ಓದ್ದಂಗೆ, ಹೈಸ್ಕೂಲ್ ಓದಿದರೆ G P S T R ಓದ್ದಂಗೆ. ಹಾಗಾಗಿ ಟಿ ಇ ಟಿಯನ್ನು ಓದಿ ಜೊತೆಗೆ ಜಿ ಪಿ ಎಸ್ ಟಿ R ಮತ್ತು ಎಚ್ ಎಸ್ ಟಿ ಆರ್ ಎರಡನ್ನೂ ಓದಿ ಸದ್ ಆದಷ್ಟು ಬೇಗನೆ ನೋಟಿಫಿಕೇಷನ್ಗಳು ಕೂಡ ಆಗ್ತವೆ. ಮುಂದೊಮ್ಮೆ ನೋಟಿಫಿಕೇಷನ್ ಆದಾಗ ಅವಾಗ ಓಡಾಡೋದಕ್ಕಿಂತ ಈಗ ಸ್ವಲ್ಪ ಸ್ಟಡಿ ಮಾಡಿಬಿಡಿ, ಅಂದರೆ ತಮಗೆ ಅನುಕೂಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಇಷ್ಟು ಹೇಳಿ, ಅಂದರೆ ಇರುವಂಥ ಸಣ್ಣ ಪೇಪರ್ ಕಟಿಂಗ್ಗೆ ಹೇಳಿರುವಂಥ ಜಾಸ್ತಿ ಆಯ್ತು ಅನಿಸುತ್ತೆ. ಸೊ ಇಷ್ಟು ಹೇಳಿ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ತಮಗೇನಾದರೂ ಡೌಟ್ ಇದ್ದರೆ ಅಥವಾ ಅಗ್ರಿಗೇಡನ್ನು ಹೆಂಗೆ ಮಾಡ್ಬೇಕು ಅನ್ನೋದು ಏನಾದರೂ ಡೌಟ್, ಏನೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ನಾನು ಅದಕ್ಕೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದ.